ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ zee Kannada News. ನಾನು ಹೇಮಕುಮಾರ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕಾಂಗ್ರೆಸ್ನಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಕಗ್ಗಂಟು. ಕೋಲಾರದಲ್ಲಿ ರಮೇಶ್ ಮುನಿಯಪ್ಪ ಬಣ ಬಡಿದಾಟ. ಚಿಕ್ಕಬಳ್ಳಾಪುರದಲ್ಲಿ ರಕ್ಷಾರಾಮಯ್ಯ, ಶಿವಶಂಕರ್ ರೆಡ್ಡಿ ಫೈಟ್. ರಾಯಚೂರು ಜಿಲ್ಲೆಯಲ್ಲಿ ನಿಲ್ಲದ ಬಿಜೆಪಿ ಬಂಡಾಯ. ಗೋ ಬ್ಯಾಕ್ ಅಮರೇಶ್ವರ್ ನಾಯಕ್ ಎಂದು ಘೋಷಣೆ. ಚೇರೆಳೆದು ಕೋಲಾಹಲ ಎಬ್ಬಿಸಿದ ಕಾರ್ಯಕರ್ತರು. ಲೋಕಸಭಾ ಹೊತ್ತಿನಲ್ಲೇ ತುಮಕೂರಿನಲ್ಲಿ ಕಾಂಗ್ರೆಸ್ಗೆ ಶಾಕ್. ಮಾಜಿ ಶಾಸಕ ನಿಂಗಪ್ಪನನ್ನ ಜೆಡಿಎಸ್ಗೆ ಕರೆತರಲು ಪ್ಲಾನ್. ಶಾಸಕ ಸುರೇಶ್ ಬಾಬು ನೇತೃತ್ವದಲ್ಲಿ ಆಪರೇಷನ್ ಮಾತುಕತೆ. ಸರ್ವೆ ರಿಪೋರ್ಟ್ ವರದಿಯ ಪ್ರಕಾರ ನಾನು ಗೆಲ್ಲೋದಾಗಿ ಇದೆ. ರಾಜ್ಯದಲ್ಲಿ ಇಪ್ಪತ್ತು, ದೇಶದಲ್ಲಿ ನೂರ ಐವತ್ತು ಸ್ಥಾನ ಕಾಂಗ್ರೆಸ್ ಗೆಲ್ಲಲಿದೆ. ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ತುಕಾರಾಂ ವಿಶ್ವಾಸ. ಸಂತೋಷ್ ಹಾಗೂ ಹೊಂಬಾಳೆ ನನ್ನ ಮಗನ ದೇವರು. ಯುವ ನನ್ನ ಮಗ ಅಲ್ಲ, ಯುವ ಅಪ್ಪು ಮಕ್ಕಳು. ಯುವ ಸಿನಿಮಾ ನೋಡಿದ ಬಳಿಕ ರಾಘಣ್ಣ ಹೇಳಿಕೆ.